ಅಣ್ಣ
ಫಾರ್ಟಿ ಫೈವ್ ಸಿನಿಮಾ ಬಗ್ಗೆ ಎಲ್ಲಿವರೆಗೂ ಬಂದಿದೆ ಸರ್?
ಆತ್ಮೀಯವಾಗಿ ಕಾರ್ಯಕ್ರಮ ಪ್ರಾರಂಭದಿಂದ ನಮ್ಮ ಜೊತೆಗಿರುವಂತಹ ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಸರ್ವರಿಗೂ ನಾನು ಶಮೀರಾ ಬೆಳುವಾಯಿ ಮನದಾಳದಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಉದ್ಘಾಟನಾ ಸಮಾರಂಭದ ಈ ವೇದಿಕೆ ಕಾರ್ಯಕ್ರಮವನ್ನ
ಆಲ್ಮೋಸ್ಟ್ ಮುಗೀತಮ್ಮ. ಇನ್ನು ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ and some patch work balance ಇದೆ. ಅದು ಆಗಸ್ಟ್ ಮುಗಿಸ್ತೀವಿ. ಅದು ಅಷ್ಟೇ, ಇವಾಗಲೇ ಹೇಳ್ತೀನಿ, one of the finest film ಆಗುತ್ತೆ ಇದು. ಓನ್ಲಿ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೂ ಒಂದು ಫೈನ್ ಫಿಲ್ಮ್ ಆಗುತ್ತೆ.
ಈ ಎರಡು ಸಿನಿಮಾಗಳು ಬಿಟ್ಟು ಬೇರೆ ಯಾವ ಸಿನಿಮಾಗಳಲ್ಲಿ ಶೂಟಿಂಗ್ ಅಲ್ಲಿ ಬಿಸಿ ಇದ್ದೀರಾ ಅಣ್ಣ?
ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ.
ಇವಾಗ ಅದೇ ಬ- ಇದು ಉತ್ತರಾಖಂಡ, ಉತ್ತರಾಖಂಡ ಒಂದು.
ನಮಸ್ಕಾರ, ಶುಭ ಮಧ್ಯಾಹ್ನ.
ಹೌದು, ಉತ್ತರಾಖಂಡಕ್ಕೆ ಹೋಗಿದ್ರಿ, ಅದು ಎಷ್ಟು ಪರ್ಸನ್
ಅಣ್ಣ
ಹೌದು, ಅದೊಂದು ಅದೊಂದು ಫೈವ್ ಡೇಸ್ ಆಗಿದೆ.
ಆಯ್ತಣ್ಣ?
ಇನ್ನು ಅದ್ರ ಕಡೆ ಗಮನ ಕೊಡೋಣ. ನೆಕ್ಸ್ಟ್ ಒಂದು ಎರಡು ಮೂರು ಫಿಲಮ್ ನಡೀತಾ ಇದೆ, ಮಾತುಕತೆ ನಡೀತಾ ಇದೆ.
ಅಣ್ಣ, ಚಿತ್ರೋದ್ಯಮದ ಬೆಳವಣಿಗೆಗಳಿಗೆ ಯಾವತ್ತೂ ಸ್ಪಂದಿಸ್ತೀರಾ, ಗಮನಿಸ್ತೀರಾ?
Thank you.
ಆ, ಸದ್ಯಕ್ಕೆ ಆಗ್ತಾ ಇರುವಂತ ಪರಿಸ್ಥಿತಿ ಅಣ್ಣ?
ಇಲ್ಲ, ಆಗುತ್ತೆ. ಏ- ಇವಾಗ ಏನು ಮಾಡೋಕ್ಕಲ್ಲ, ಯಾಕಂದ್ರೆ ಹಣೆ ಬರ ಅಂತ ಒಂದು ಇರುತ್ತೆ. ಫೇಟ್ ಅಂತ ಬಂದಾಗ ನಾವೇನು ಫೇಟ್ ಫೇಟ್ ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ.
ಕನ್ನಡ ನಿರ್ಮಾಪಕರ ಸಂಘದ ನಡುವೆ ಬಂದ ದಾರಿ.
ಬಟ್ ಏನಂದ್ರೆ ನಾವು ಆ, ನಾವೇನಾಗುತ್ತೆ ಇವಾಗ
ಚಿತ್ರರಂಗದ ಕಲಾವಿದರ ಮತ್ತು ತಂತ್ರಜ್ಞರ ಪಾಲಿಗೆ ಆಧಾರ ಸ್ತಂಭವಾಗಿ ಪ್ರತಿಯೊಬ್ಬರ ಹಿತ ಕಾಯುವ ನಿರ್ಮಾಪಕರನ್ನು ಡಾಕ್ಟರ್ ರಾಜಕುಮಾರ್ ಅವರು ಅನ್ನದಾತರೆಂದು ಸಮ್ಮಾನಿಸುತ್ತಿದ್ದರು.
ಏ- ಏನೇ ಮಾತಾಡಕ್ ಹೋದ್ರೂ ನಾವು ಏನ್ ಮಾಡ್ತೀವಿ ಅದು ಸರಿನಾ ಅಂತ ನಾವು ಯೋಚನೆ ಮಾಡ್ಬೇಕಷ್ಟೆ. ಅದು ಬಿಟ್ರೆ ನಾವ್ ಇನ್ನೇನು ಹೇಳಕ್ಕಾಗಲ್ಲ. ಯಾಕಂದ್ರೆ ಆ, ನೋವಾಗುತ್ತೆ, ಯಾಕಪ್ಪ ಹಿಂಗಾಯ್ತು ಅಂತ ಬೇಸರ ಆಗುತ್ತೆ.
ನಾಡು ಕಂಡ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಅವರ ಮುಂದಾಳತ್ವದಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಹಿತರಕ್ಷಣೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಸ್ಥಾಪನೆಯಾಯಿತು.
ಆ ಫ್ಯಾಮಿಲಿಗಾಗ್ಲಿ ಇಲ್ಲ ದರ್ಶನ್ ಅವ್ರ ಫ್ಯಾಮಿಲಿಗಾಗ್ಲಿ ಎಲ್ಲರಿಗೂ ಅಷ್ಟೇ, we feel sad for his son. ಬಹುಶಃ ಏನು ಮಾಡೋಕ್ಕಾಗಲ್ಲ. I think we have to face everything, is a part of face. ನೋಡೋಣ, ಅದು ಇವಾಗ ಆಲ್ರೆಡಿ ಅವರು ಇದೇನಂತೀವಿ, ಇನ್ವೆಸ್ಟಿಗೇಷನ್ ನಡೆದಾಗಿದೆ.
ಅಂದು ಪ್ರಪ್ರಥಮ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಎಚ್ ಎಂ ಕೆ ಮೂರ್ತಿಯವರು ಆಯ್ಕೆಯಾಗಿ ನಿರ್ಮಾಪಕರ ಏಳಿಗೆಗೆ ಶ್ರಮಿಸಿದರು.
ಏನಾಗಬೇಕು, ನ್ಯಾಯ ಎಲ್ಲಿದೆಯೋ ಅದು ಖಂಡಿತ ಆಗೇ ಆಗುತ್ತೆ ಅಷ್ಟೇ. ಇದ್ರ ಮೇಲೆ ಏನು ಹೇಳಕ್ ಇಷ್ಟಪಡಲ್ಲ.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ Shri B M Venkatesh, ಸಾವಿರದ ಒಂಬೈನೂರ
I think it only thing is fate ಅಷ್ಟೇ.
Thank you ಅಣ್ಣ,
ತೊಂಬತ್ತಾರರಲ್ಲಿ
Thank you.
thank you.
Shri C V L Shastri. ಎರಡು.